ಶೂನ್ಯದ ವಿಜ್ಞಾನ, EMPTYNESS, ಖಾಲಿತನ. ನಾವೇನು ಶೂನ್ಯ ಅಂತೀವಿ, ಖಾಲಿ ಅಂತೀವಿ, ಅದು ನಿಜವಾಗಲೂ ಖಾಲಿ ಆಗಿದೆಯಾ, ಶೂನ್ಯ ಆಗಿದೆಯಾ? ವಿಜ್ಞಾನಿಗಳ ಪ್ರಕಾರ ಈ ಖಾಲಿತನದಲ್ಲಿ, ಎಂಪ್ಟಿ ಸ್ಪೇಸಲ್ಲಿ ಅನಂತ ಶಕ್ತಿ, ಸಾಧ್ಯತೆ ತುಂಬಿದೆ ಅಂತಾರೆ. ಐನ್ಸ್ಟೀನ್ ಪ್ರಕಾರ ಈ ಬ್ರಹ್ಮಾಂಡನ ನಡೆಸುವ ಏಕಮಾತ್ರ ಶಕ್ತಿ ಶೂನ್ಯ, ಖಾಲಿತನ. ಆಧ್ಯಾತ್ಮಿಕ ವ್ಯಕ್ತಿ ಹೇಳುವ ಈಶ್ವರ ಅಖಂಡ, ಶೂನ್ಯ. ಈಶ್ವರ ನಿರಾಕಾರ, ಶೂನ್ಯ ಸಹ ನಿರಾಕಾರ. ಈಶ್ವರ ಸರ್ವವ್ಯಾಪಿ ಅಂತಾರೆ, ಶೂನ್ಯ ಸಹ ಸರ್ವವ್ಯಾಪಿ. ಶೂನ್ಯನೇ ಈಶ್ವರ ಇರ್ಬೋದಾ? ಯಾಕಂದರೆ ಈಶ್ವರ ಕಣಕಣದಲ್ಲೂ ಇದ್ದಾನೆ ಅಂತಾರೆ. ಈ ಶೂನ್ಯನು ಕಣಕಣದಲ್ಲಿದೆ. ಸೃಷ್ಟಿಯ ಮುಂಚೆ ಖಾಲಿತನ ಇತ್ತು, ಸೃಷ್ಟಿ ನಾಶ ಆದ್ರೂ ಖಾಲಿತನ ಇರ್ತದೆ. ಅದೇ ರೀತಿ ಈಶ್ವರನು ಹುಟ್ಟಿಲ್ಲ, ಸಾಯೋದೂ ಇಲ್ಲ ಅಂತಾರೆ. ಈಶ್ವರ ಅನಂತ, ಅಖಂಡ, ಖಾಲಿತನ ಸಹ ಅನಂತ. ಈಶ್ವರ ನಮ್ಮ ಬುದ್ಧಿಗೆ ನಿಲುಕದ್ದು, ಅದರ ಅನುಭವ ಮಾಡಬಹುದು. ವಿಜ್ಞಾನಿಗಳು ಸಹ ಒಪ್ಕೋತಾರೆ, ಶೂನ್ಯ ಎಷ್ಟು ರಹಸ್ಯದಿಂದ ತುಂಬಿದೆ ಅಂದರೆ ಅದು ನಮ್ಮ ಬುದ್ಧಿಗೆ ಅರ್ಥ ಆಗಲ್ಲ ಅಂತ, ಅನುಭವ ಮಾಡ್ಬೋದು ಅಂತಾರೆ. ಈ ಈಶ್ವರ ಶೂನ್ಯ ಎರಡು ಒಂದೇ ಆಗಿರುವುದರಿಂದ ಈಶ್ವರ ನಮ್ಮ ಅಕ್ಕಪಕ್ಕ ಇದ್ದಾನೆ, ಕೇಳಿಸ್ಕೊಳ್ತಾ ಇದ್ದಾನೆ, ನಮ್ಮನ್ನು ನೋಡ್ತಾ ಇದ್ದಾನೆ. ಈಶ್ವರನ ಹುಡುಕ್ಲಿಕ್ಕೆ ಎಲ್ಲೂ ಹೋಗಬೇಕಾಗಿಲ್ಲ. ನಮ್ಮ ಅಕ್ಕಪಕ್ಕ ಇರುವ ಖಾಲಿತನನ, ಸ್ಪೇಸ್ನ, ಶೂನ್ಯನ ಕನೆಕ್ಟ್ ಮಾಡೋದು ಗೊತ್ತಾಗಬೇಕು. ಈ ಶೂನ್ಯನ ಕನೆಕ್ಟ್ ಮಾಡೋದು ಹೇಗೆ? ಇದನ್ನು ನಾವು ಕಲಿಬೇಕಾಗಿದೆ. ಸ್ಪೇಸ್ ಕನೆಕ್ಟ್ ಆಗಲಿಕ್ಕೆ ಕೆಲವೊಂದು ಧ್ಯಾನದ ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ಕೇಳಬಹುದು. ಇನ್ನು ಮುಂದೆ ಬರಲಿದೆ.